ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಸುಂದರವಾದ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಒಂದು ಬಾರ್ಡರ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ಚಾನೆಲ್ನ ನೋಡ್ತಿರೋದು ಅಂತ ಆದರೆ ನನ್ನ ಚಾನೆಲ್ನ ಇವಾಗೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ನೋಡಿ, ಇವಾಗ ಡಿಸೈನ್ನ ಡ್ರಾ ಮಾಡಿದ್ದೀನಿ. ನಾನು ಗ್ರೀನ್ ಕಲರ್ ದಾರವನ್ನು ತಗೊಂಡು ಈ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ತಾ ಹೋಗ್ತಾ ಇದ್ದೀನಿ. ನೋಡಿ, ಎರಡು ಲೈನ್ಗಳನ್ನು ಹಾಕ್ಕೊಂಡಿದ್ದೀನಲ್ಲ, ಅದು ಎರಡಕ್ಕೂ ಈ ರೀತಿ ಫಿಲ್ಲಿಂಗ್ನ ಮಾಡ್ಕೋಬೇಕು. ನೋಡಿ, ಒಂದು ಈ ರೀತಿಯಲ್ಲೂ ಸಹ ಮಾಡ್ಬೋದು. ನೆಕ್ಸ್ಟು ನೋಡಿ, ನಿಧಾನಕ್ಕೆ ನಾವು ಮಾಡಿಕೊಂಡು ಹೋಗಬೇಕಾಗತ್ತೆ. ಈ ರೀತಿಯಲ್ಲೂ ಮಾಡಿಕೊಂಡ್ರೆ ನಮಗೆ ಬಹಳ ಬೇಗ ಬೇಗನೂ ಸಹ ಡಿಸೈನ್ ಫಿಲ್ಲಿಂಗ್ ಮಾಡ್ಕೋಬೋದು. ನೋಡಿ, ಹೀಗೆ ಇದೇ ರೀತಿಯಲ್ಲಿ ಫಾಸ್ಟಾಗಿ ಮಾಡಿಕೊಂಡು ಹೋಗ್ಬೋದು. ಈ ಡಿಸೈನ್ನ ಫಿಲ್ಲಿಂಗ್ ಮಾಡೋದು ತುಂಬಾ ಈಸಿಯಾದ ಕೆಲಸ ಮತ್ತು ತುಂಬ ಗ್ರ್ಯಾಂಡಾಗಿಯೂ ಸಹ ಕಾಣಿಸತ್ತೆ. ಇದೇ ರೀತಿಯಲ್ಲಿ ನಾನು ಬಳ್ಳಿ ಏನಿದೆ ಅದಕ್ಕೆಲ್ಲ ಫಿಲ್ಲಿಂಗ್ನ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಇವಾಗ ಇಷ್ಟ ಆಗಿದೆ. ನಂತರ ಎಲೆ ಡ್ರಾ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಸಹ ಎರಡು ಲೈನಲ್ಲಿ ಹೀಗೆ ಮಾಡ್ಕೊಂಡಿದ್ದೀನಿ. ಈ ಎರಡು ಲೈನ್ಗೂ ಸಹ ನಾವು ಇದೇ ರೀತಿ ಫಿಲ್ಲಿಂಗ್ನ ಮಾಡ್ಕೋಬೇಕು. ನೋಡಿ, ಎಲೆ ಫುಲ್ ಕಂಪ್ಲೀಟ್ ಆಗಿದೆ. ನಂತರ ಇನ್ನು ಉಳಿದಿರೋ ಇನ್ನು ಎರಡು ಎಲೆಗಳಿಗೂ ಸಹ ಇದೇ ರೀತಿ ನಾನು ಫಿಲ್ಲಿಂಗ್ನ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಡಿಫ್ರೆಂಟಾಗಿ ಎಲೆ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ, ಯಾವ್ಯಾವ ಥರ ಮಾಡಿಕೊಂಡ್ರೆ ಹೇಗೆ ಕಾಣಿಸುತ್ತೆ ಅನ್ನೋದು ತೋರಿಸೋದಕ್ಕೋಸ್ಕರ ಈ ರೀತಿ ಮಾಡಿದ್ದೀನಿ. ನಂತರ ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಫ್ಲವರ್ ಡಿಸೈನ್ಗೆ ನಾವು ಹೇಗೆ ಡ್ರಾ ಮಾಡ್ಕೊಂಡಿರ್ತೀವೋ ಅದೇ ರೀತಿಯಲ್ಲಿ ನೋಡಿ ನಾನು ಚೈನ್ ಸ್ಟಿಚ್ನ ಹಾಕ್ತಾ ಹೋಗ್ತಾಯಿದ್ದೀನಿ.
ತುಂಬ ಹತ್ತತ್ರಕ್ಕೆ ಚೈನ್ ಹಾಕ್ತಾ ಹೋಗಬೇಕು, ಆವಾಗ ಸ್ವಲ್ಪ ಎದ್ದು ಕಾಣಿಸುತ್ತೆ. ದಾರನ ಬೇಕಿದ್ದರೆ ನೀವು 2 ಎಳೆಯಿಂದ 4 ಎಳೆನೂ ಸಹ ಹಾಕ್ಕೋಬೋದು. ಅಂದರೆ 2 ಎಳೆ ಅಂದರೆ ಒಂದು ಸಿಂಗಲ್ ಲೈನ್ ಹಾಕಿರ್ತೀವಲ್ಲ 6 ಎಳೆದು, ಅದನ್ನು ಡಬಲ್ ಸಹ ಮಾಡ್ಕೋಬೋದು. 6 ಅಂದರೆ 12 ಎಳೆ ಮಾಡ್ಕೋಬೋದು. ಅದು ಸಹ ನಿಮಗೆ ಡಿಸೈನ್ ಎದ್ದು ಕಾಣಿಸೋ ಹಾಗೆ ಆಗತ್ತೆ. ಇದೇ ರೀತಿ ಫುಲ್ ಫ್ಲವರ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ ನೋಡಿ. ನಾವು ಹೇಗೆ ಡಿಸೈನ್ ಡ್ರಾ ಮಾಡ್ಕೊಂಡಿರ್ತೀವಲ್ಲ ಅದೇ ರೀತಿಯಲ್ಲಿ ಹಾಕ್ಕೊಂಡು ಹೋದರೆ ನಮಗೆ ತುಂಬ ಚೆನ್ನಾಗಿ ಫ್ಲವರ್ಸ್ ಬರುತ್ತೆ. ನೋಡಿ, ಫ್ಲವರ್ ಎಲ್ಲ ಇವಾಗ ಕಂಪ್ಲೀಟ್ ಆಗಿದೆ. ಈಗ ಯೆಲ್ಲೋ ಕಲರ್ ಥ್ರೆಡನ್ನ ತಗೊಂಡು ಮಧ್ಯದಲ್ಲಿ ಫ್ಲವರ್ ಮಧ್ಯದಲ್ಲಿ ಸರ್ಕಲ್ ಡಿಸೈನ್ ಮಾಡಿರ್ತೀವಲ್ಲ, ಆ ಸರ್ಕಲ್ ಡಿಸೈನ್ಗೆ ಈ ರೀತಿ ನೋಡಿ ಕರೆಕ್ಟಾಗಿ ಈ ಡಿಸೈನ್ನ ಹಾಕ್ತಾ ಹೋಗಬೇಕು. ತುಂಬ ಹತ್ತತ್ರಕ್ಕೆ ಹಾಕ್ತಾ ಹೋಗಬೇಕು. ಆಗ ನಮಗೆ ಮಧ್ಯದಲ್ಲಿ ಹಾಕಿರೋ ಯೆಲ್ಲೋ ಕಲರ್ ತುಂಬ ಎದ್ದು ಕಾಣಿಸುತ್ತೆ. ನೋಡಿ, ನಾನು ಕೆಲವೊಂದು ಫ್ಲವರ್ನ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಫ್ಲವರ್ನ ಸ್ವಲ್ಪ ದೊಡ್ಡದಲ್ಲಿ ಮಾಡ್ಕೊಂಡಿದ್ದೀನಿ. ಹೇಗೆ ಹಾಕಿದರೆ ಯಾವ ರೀತಿ ಡಿಫ್ರೆನ್ಸ್ ಬರುತ್ತೆ ಅಂತ ನೋಡಿಕೊಂಡು ನಿಮಗೆ ಕಲಿಯೋದಕ್ಕಾಗತ್ತೆ ಅಂತ ನಾನು ಈ ರೀತಿ ಡ್ರಾ ಮಾಡ್ಕೊಂಡಿರೋದು. ನೀವು ಸೀರೆಗಳಿಗೆಲ್ಲ ಡ್ರಾ ಮಾಡ್ಕೊಳ್ಳೋದಾದರೆ ಒಂದೇ ಡಿಸೈನಲ್ಲಿ ಟ್ರೇಸ್ ಮಾಡ್ಕೊಂಡ್ಬಿಟ್ಟು ಅಷ್ಟು ಸೀರೆಗೆ ಟ್ರೇಸ್ ಮಾಡಿಕೊಂಡು ಡ್ರಾ ಮಾಡ್ಕೋಬೇಕು. ಆಗ ನಿಮಗೆ ಅಷ್ಟು ಸೀರೆ ಅಷ್ಟು ಡಿಸೈನು ಸಹ ಒಂದೇ ರೀತಿಯಲ್ಲಿ ಬರುತ್ತೆ. ನೋಡಿ, ಈ ರೀತಿಯಲ್ಲಿ ನಾನು ಫ್ಲವರ್ಗೆಲ್ಲ ಮಧ್ಯದಲ್ಲಿ ಮಾಡ್ಕೊಂಡಿದ್ದೀನಿ. ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ಇವತ್ತಿನ ಈ ಡಿಸೈನ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ಡಿಸೈನ್ನ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching.